ನಮ್ಮದು ತಲೆಖಾನ್ ಗ್ರಾಮ ಪಂಚಾಯತಿ ರೀ. ನಾನು ಗ್ರಾಮ ಪಂಚಾಯತಿ ಸದಸ್ಯ ಅದೀನಿ ಯರದೊಡ್ಡಿ ಗ್ರಾಮಕ್ಕೆ. ಇಲ್ಲಿ ನಡೆದು ಇರುವಂಥ ಘಟನೆ ಏನಪ್ಪ ಅಂದ್ರೆ, ಪಂಚಾಯತಿಗೆ ರೆಗ್ಯುಲರ್ ಬಂದಿರುವಂಥ ಮನೆಗಳನ್ನು ಯಾವುದೇ ಸದಸ್ಯರಿಗೆ ತಿಳಿಸಿಲ್ಲ. ಪಿ ಡಿ ಒ ಆಗಲಿ, ಸೆಕ್ರೆಟ್ರಿ ಆಗಲಿ, ಯಾರೂ ತಿಳಿಸಿಲ್ಲ. ಇವತ್ತಿನವರೆಗೂ ಪಂಚಾಯತಿಯಲ್ಲಿ ಪಿ ಡಿ ಒ ಬರ್ತಾ ಇಲ್ಲ. ಆದ್ರೂ ಎಲ್ಲೋ ಕೂತ್ಕೊಂಡು ಅಲ್ಲಿ ರಾಜಕೀಯ ಮಾಡ್ತಾನೆ ಪಿ ಡಿ ಒ. ಮತ್ತೆ ಹೇಳ್ತಾನೆ, ಸೆಕ್ರೆಟರಿ ಹೇಳ್ತಾನೆ, ಅವರು ಮನೆ ವಿಷಯದಲ್ಲಿ ಕೇಳಿದಾಗ ಅವ್ರು ನನ್ನ ಮೇಲೆ ಕಂಪ್ಲೇಂಟ್ ಮಾಡಲಿ, ಪೊಲೀಸ್ ಕಂಪ್ಲೇಂಟ್ ಮಾಡಲಿ, ಈ ಥರ ಹೇಳ್ತಾರೆ. ಪಿ ಡಿ ಅವ್ರನ್ನ ನಾವು ಯಾವ ಥರ ನೀವು ಎಂಟ್ರಿ ಮಾಡಿದೆ ಅಂತ ಕೇಳಿದರೆ ಅವ್ರು ಏನಂತ ಇದ್ದಾರೆ, ಇ ಅವರು ನಮಗೆ ಫೋನ್ ಮುಖಾಂತರ ಕರೆ ಮಾಡಿ ಹೇಳಿದ್ದಾರೆ, ಅದಕ್ಕೆ ನಾವು ಎಂಟ್ರಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಪಿ ಡಿ ಒ ಇಲ್ಲಿ ಸೆಕ್ರೆಟರಿ ಅವ್ರಿಗೆ ಕರ್ಕೊಂಬಂದರೆ ಇವ್ರು ಏನಂತಾರೆ, ಅವರು ಇವ್ರಿಗೆ ಹಚ್ಚಿದ್ದಾರೆ ಇ ಒ ಸಾಹೇಬ್ರಿಗೆ. ಹಚ್ಚಿದಾಗ ಏನಂತಾರೆ, ನಾನು ನಿನ್ಗೆ ಯಾವಾಗ ಎಂಟ್ರಿ ಮಾಡಂತ ಹೇಳೀನಿ, ಅದನ್ನೆಲ್ಲ ಡಿಲೇಟ್ ಮಾಡಂತ ಹೇಳ್ತಾರೆ. ಇನ್ನೂವರೆಗೂ ಡಿಲೇಟ್ ಮಾಡೋ ಅಧಿಕಾರಿಗಳು ಇಲ್ಲಿ ಪ ತಾಲೂಕು ಪಂಚಾಯತಿ ಹತ್ರ ಏನೇ ಇದ್ದೀವಿ, ಇನ್ನೂವರೆಗೂ ಯಾರೂ ಬಂದಿಲ್ಲ.
ಒಂದು ಗಂಟೆಯಿಂದ ಕಾಯ್ತಾ ಇದ್ವಿ.
ಬೆಳಗ್ಗೆಯಿಂದನೇ ನಾವು ಹನ್ನೊಂದು ಗಂಟೆಯಿಂದ ಕಾಯ್ತಾ ಇದ್ದೀವಿ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ. ಆದರೂ ಈವರೆಗೂ ಆ ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ನಾಳೆಯಿಂದ ಈ ಎಂಟ್ರಿ ಆಗಿರುವಂಥ ಮನೆಗಳನ್ನು ಡಿಲೇಟ್ ಮಾಡಬೇಕು, ಗ್ರಾಮ ಸಭೆಯನ್ನು ಪುನಃ ಕರಿಬೇಕು. ಗ್ರಾಮ ಸಭೆ ಕರೀಲಾರ್ದಂಗೆ ಅದನ್ನು ನಾವು ಅವರು ಮುಂದೆ ಫಲಾನುಭವಿಗಳ ಲಿಸ್ಟನ್ನು ಮುಂದೆ ಕಳಿಸಿದರೆ ಮುಂದಿನ ದಿನ ಅಂದರೆ ನಾಳೆನೇ ನಾವು ಪಂಚಾಯತಿ, ತಾಲೂಕು ಪಂಚಾಯತಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡಿ ಹೋರಾಟ ಮುತ್ತಿಗೆ ಹಾಕಬೇಕಾಗುತ್ತೆ, ಎಚ್ಚರ ಅಂತೇಳಿ ಅವ್ರಿಗೆ ಮನವರಿಕೆ ಮಾಡ್ತಾ ಇದ್ದೀವಿ.
ತಲೆಖಾನ್ ಗ್ರಾಮ ಪಂಚಾಯತಿಯಲ್ಲಿ ವಸತಿ ಯೋಜನೆಯಲ್ಲಿ ಮನೆಗಳ ಬಂದಿರೋದ್ರಿಂದ ಮನೆಗಳು ಗ್ರಾಮ ಸಭೆಯನ್ನು ಮಾಡದೆ ಫಲಾನುಭವಿಗಳಿಗೆ ಹಂಚಿಕೆ ಮಾಡಿರ್ತಾರೆ. ಅದು ನಾವು ಎಲ್ಲ ಸದಸ್ಯರು ಗ್ರಾಮ ಸಭೆ ಮಾಡಲಾರ್ದಂಗೆ ಹೆಂಗೆ ಹಂಚಿಕೆ ಮಾಡಿರ ಅಂತ ಪ್ರಶ್ನೆ ಮಾಡಿದಾಗ ನಮ್ಮ ಪಂಚಾಯತಿಯ ಸೆಕ್ರೆಟರಿ ಆದಂತಹ ಥಾಮಸ್ ಅವರು ನಮಗೆ ಯು ಸರ್ ಫೋನ್ ಹಚ್ಚಿ ನೀವು ಗ್ರಾಮ ಸಭೆ ಮಾಡಲಾರ್ದಂಗೆ ಫಲಾನುಭವಿಗಳ ಲಿಸ್ಟನ್ನು ತಯಾರು ಮಾಡಿ ಅದನ್ನು ಪ್ರೊಸೀಡಿಂಗ್ ಮಾಡಿ ಮುಂದಕ್ಕೆ ಕಳಿಸ್ರಿ, ನಾನು ಅದನ್ನು ಏನಾಗತ್ತೆ ನಾವೆಲ್ಲ ಅದನ್ನು ನೋಡ್ಕೊತೀವಿ ಅಂಥೇಳಿ ಇವರು ಅವರಿಗೆ ಇದು ಮಾಡಿ ತಾಕತ್ತು ಮಾಡಿ ಒತ್ತಡ ಮಾಡಿ ಈ ಮನೆಗಳ ಲಿಸ್ಟನ್ನು ಎಂಟ್ರಿ ಮಾಡಿ ಇದನ್ನು ಪಂಚಾಯತಿಯಿಂದ ತಾಲೂಕು ಪಂಚಾಯತಿ ಲಾಗಿನಿಗೆ ಇದು ಮಾಡಿ ನಮ್ಮ ಪಂಚಾಯತಿ ಬಿಲ್ ಕಲೆಕ್ಟರ್ ಆದಂಥ ಬಸವರಾಜ್ ಅವರು ನಿನ್ನೆ ರಜೆಯಲ್ಲಿ ಇದ್ರೂ ಅವರು ಅವರ ಲಾಗಿನನ್ನು ತಾವೇ ಯು ಯು ಸರ್ ಆಗಲಿ ಅಥವಾ ನಮ್ಮ ಸೆಕ್ರೆಟರಿ ಯಾರೋ ಒಬ್ಬರು ಇಸ್ಕೊಂಡ್ಬಿಟ್ಟು ಅದು ಆ ಅವ್ರ ಲಾಗಿನ್ ಲಾಗಿನ್ನಲ್ಲಿನೇ ಇವರು ತಾಲೂಕು ಪಂಚಾಯತಿಗೆ ಬಂದು ಮನೆಗಳನ್ನು ಎಂಟ್ರಿ ಮಾಡಿ ಎಲ್ಲ ಒಂದು ಲಿಸ್ಟನ್ನು ರೆಡಿ ಮಾಡಿ ಇವರು ಮತ್ತೆ ಹೊಳ್ಳಿ ಜಿ ಪಿ ಎಸ್ಸಿಗೆ ಅದನ್ನು ಕಳಿಸಿರ್ತಾರೆ. ಅದು ಆದ್ದರಿಂದ ನಮ್ಮದು ಏನು ಒತ್ತಡ ಅಂದರೆ ಗ್ರಾಮ ಸಭೆ ಮಾಡದೆ ಫಲಾನುಭವಿಗಳ ಫಲಾನುಭವಿ ಭವಿಗಳಿಗೆ ಮನೆಯನ್ನು ಕೊಡುವುದು ಕಾನೂನು ಕಾನೂನು ಬಾಹಿರ ಅಂತ ಒಂದು ಹೇಳುತ್ತಾ ಈ ಮನೆಗಳು ಎಲ್ಲ ಡಿಲೇಟ್ ಮಾಡಿಸಿ ರಿಟರ್ನ್ ಗ್ರಾಮ ಸಭೆ ಮಾಡಿನೇ ಲಿಸ್ಟ್ ಕಳಿಸ್ಬೇಕೆಂದು ನಮ್ಮ ವಿನಂತಿ.